ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾನು ನಿಮ್ಮ Mr Monk. ನಾನಿವತ್ತು ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಹೌದು, before coming to U K ಅಂತ. ಸೊ you ಕೆಗೆ ಬರೋಕ್ಕಿಂತ ಮುಂಚೆ ತುಂಬ ಜನಗಳಲ್ಲಿ ಅವ್ರ ತಲೆಗಳಲ್ಲಿ ಓಡುವಂಥ ಪ್ರಶ್ನೆ ಏನು ಅಂದರೆ, ಏನೇನು ತೊಗೊಂಬರ್ಬೇಕು, ಏನೇನು ಪ್ಯಾಕ್ ಮಾಡಬೇಕು, ಏನೇನು ಅವಶ್ಯಕತೆ ಇದೆ, ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಪ್ರಶ್ನೆಗಳು ಅವ್ರ ತಲೆಯಲ್ಲಿ ಓಡ್ತಾ ಇರುತ್ತೆ. ಸೊ ನಾನಿವತ್ತು ಆದಷ್ಟು ಅದಕ್ಕೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೀವು ಒಂದು ಬೇರೆ ದೇಶಕ್ಕೆ ಹೋಗಬೇಕಾದ್ರೆ ಇಮಿಗ್ರೇಷನ್ ಪ್ರಾಸೆಸ್ ಅಂತ ಒಂದು ಇದ್ದೇ ಇರುತ್ತೆ. ಅದು ನಾವು ಬೇರೆ ಕಂಟ್ರಿಗೆ ಬರ್ತಾ ಇರ್ಬೋದು ಅಥವಾ ಬೇರೆಯವರು ನಮ್ಮ ಇಂಡಿಯಾಗೆ ಬರ್ತಾ ಇರ್ಬೋದು, ಅವ್ರಿಗೆ ಇಮಿಗ್ರೇಷನ್ ಪ್ರಾಸೆಸ್ ಕೂಡ ಇರುತ್ತೆ. ಅದೇ ರೀತಿ ನಾವಿಲ್ಲಿಗೆ ಬಂದಾಗ ಪ್ರತಿಯೊಂದು ಡಾಕ್ಯುಮೆಂಟ್ಸ್ನ ನಾವು ಕೈಯಲ್ಲಿ ಸಿಗೋ ಹಾಗೆ ಇಟ್ಕೋಬೇಕು. ಸೊ ಹ್ಯಾಂಡ್ ಬ್ಯಾಗ್ ಏನಿರುತ್ತೆ ಅಥವಾ ನಿಮ್ಮದು ಲಗೇಜ್ ಬ್ಯಾಗ್ ಹೆಂಗೆ ಬ್ಯಾಗ್ಗಳೇನಿರುತ್ತೆ, ಯಾವ್ದ್ಯಾವ್ದು ಏನಿದ್ರಲ್ಲಿ ಪ್ಯಾಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೊ ಮೋಸ್ಟ್ಲಿ ಎಲ್ಲ ಏರ್ಲೈನ್ಸ್ಗಳಲ್ಲೂ ಕೂಡ ನಿಮಗೆ ಎರಡು ಲಗೇಜ್ ಬ್ಯಾಗ್ ಮತ್ತು ಒಂದು ಕ್ಯಾಬಿನ್ ಬ್ಯಾಗ್ ಅಲೋವೆನ್ಸ್ ಇದ್ದೇ ಇರುತ್ತೆ. Luggage bag usually twenty one to twenty four K G ಈ ರೇಂಜಲ್ಲಿ ಕೊಟ್ಟಿರ್ತಾರೆ. ಸೊ ಎರಡು ಬ್ಯಾಗ್ಗಳಿರೋದ್ರಿಂದ ನೀವು ಯಾವುದನ್ನ ಎಲ್ಲೆಲ್ಲಿ ಇಟ್ಕೋಬೇಕು ಅನ್ನೋದನ್ನ ನಾನು ಇವತ್ತು ಹೇಳ್ತೀನಿ. ಸೊ ಮೇಯ್ನ್ಲಿ ನಿಮ್ಮ ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ಸ್, ಫೋನ್ ಆಗಿರ್ಬೋದು, ಲ್ಯಾಪ್ಟಾಪ್ಸ್ ಆಗಿರ್ಬೋದು, ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಟ್ಯಾಬ್ಲೆಟ್ ಅಂದರೆ ಐಪ್ಯಾಡ್ಗಳು ಮತ್ತು ಚಾರ್ಜರ್ಗಳಾಗಿರ್ಬೋದು, ಇದೆಲ್ಲನೂ ನೀವು ಆದಷ್ಟು ಹ್ಯಾಂಡ್ ಬ್ಯಾಗಲ್ಲಿ ಕ್ಯಾರಿ ಮಾಡಿ, ಕ್ಯಾಬಿನ್ ಬ್ಯಾಗಲ್ಲಿ ಕ್ಯಾರಿ ಮಾಡಿ, ಲಗೇಜಲ್ಲಿ ಹಾಕೋಕ್ಕೆ ಹೋಗಬೇಡಿ. ಇದ್ರ ಜೊತೆ ನಿಮ್ಮದು ಎಲ್ಲ ಡಾಕ್ಯುಮೆಂಟ್ಸ್, ಪೇಪರ್ ಡಾಕ್ಯುಮೆಂಟ್ಸ್ ಏನಿದೆ, ನಿಮ್ಮ ಸ್ಟೂಡೆಂಟ್ಗಳಾಗಿದ್ದರೆ ನೀವು ನಿಮ್ಮದು ಮಾರ್ಕ್ಸ್ ಕಾರ್ಡ್ಗಳಾಗಿರ್ಬೋದು, ಪಾಸ್ಪೋರ್ಟ್ ಆಗಿರ್ಬೋದು, ಈ ಎಲ್ಲ ಡಾಕ್ಯುಮೆಂಟ್ಸ್ನ ಆದಷ್ಟು ಕೈಲಿ ಇಟ್ಕೊಳ್ಳಿ. ಯಾಕಂದರೆ ನೀವು ಇಮಿಗ್ರೇಷನ್ ಪ್ರಾಸೆಸ್ಗೆ ಬಂದಾಗ ನಿಮಗೊಂದು ಕೆಲವೊಂದು ಪ್ರಶ್ನೆಗಳು ಕೇಳ್ತಾರೆ, ಸಿಂಪಲ್ ಪ್ರಶ್ನೆಗಳು. ಆಬ್ವಿಯಸ್ಲಿ ನಿಮ್ಮ ಪಾಸ್ಪೋರ್ಟ್ ನಿಮ್ಮ ಕೈಲಿ ಇರಲೇಬೇಕು. ಆದ ನಂತರ ನಿಮಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳೋ ಸಂಭವ ಇರುತ್ತೆ. ನೀವೇನಕ್ಕೆ ಬಂದಿದ್ದೀರಾ ಯು ಕೆಗೆ, ಓದಕ್ಕೆ ಬಂದಿದ್ರೆ ಏನು ಓದ್ತಾ ಇದ್ದೀರಾ, ಅಥವಾ ಯಾವ ಕೋರ್ಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಯಾವ ಯೂನಿವರ್ಸಿಟಿಯಲ್ಲಿ ಓದ್ತಾ ಇದ್ದೀರಾ, ಆಮೇಲೆ ನೀವು ಬ್ಯಾಚುಲರ್ಸ್ ಯಾವುದ್ರಲ್ಲಿ ಮಾಡಿದ್ದೀರಾ, ಮಾರ್ಕ್ಸ್ ಕಾರ್ಡ್ ತೋರಿಸಿ ಅಂತ ಕೂಡ ಕೇಳ್ಬೋದು. ಸೊ ಆದಷ್ಟು ಪೇಪರ್ ಡಾಕ್ಯುಮೆಂಟ್ಸ್ನ ಕೈಲಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಲಗೇಜ್ ಬ್ಯಾಗಲ್ಲಿ ಡಾಕ್ಯುಮೆಂಟ್ಸ್ನ ಇಡೋಕ್ಕೆ ಹೋಗಬೇಡಿ, ಕೈಯಲ್ಲಿ ಮಾತ್ರ ಇಟ್ಕೊಳ್ಳಿ, ಕ್ಯಾಬಿನ್ ಬ್ಯಾಗೇಜಲ್ಲಿ ಮಾತ್ರ ಇಟ್ಕೊಳ್ಳಿ. ಆಮೇಲೆ ಈ ಲಗೇಜ್ ಬ್ಯಾಗಲ್ಲಿ ಏನೇನು ಇಟ್ಕೋಬೇಕು ಅಂತ, ಸೊ ಆಬ್ವಿಯಸ್ಲಿ ಬಟ್ಟೆಗಳನ್ನ ಇಟ್ಕೊಂಡೇ ಇಟ್ಕೊತೀರಾ. ನಾನು ಏನು ಹೇಳಕ್ಕೆ ಬರ್ತೀನಿ ಅಂದರೆ, ಆದಷ್ಟು ಕಮ್ಮಿ ಬಟ್ಟೆಗಳನ್ನ ತೊಗೊಂಬನ್ನಿ. ಕಮ್ಮಿ ಇನ್ the sense, ಈ ಜಾಕೆಟ್ಗಳೇನು ಬರ್ತವೆ ಅದನ್ನು ಇಂಡಿಯಾಲ್ಲಿ ಪರ್ಚೇಸ್ ಮಾಡೋಕೆ ಹೋಗಬೇಡಿ. ನೀವು ಮನೇಲಿ ಹಾಕ್ಕೊಳ್ಳೋ ಬಟ್ಟೆಗಳು ಮತ್ತು ಬೇರೆ ಯಾವ್ದಾದ್ರು ಫ್ಯಾನ್ಸಿ ಎಕ್ಸ್ಪೆನ್ಸಿವ್ ಕ್ಲೋತ್ಸ್ ಏನಿದೆ ಅದನ್ನು ಬೇಕಾದರೆ ನೀವು ಲಗೇಜ್ ಬ್ಯಾಗಲ್ಲಿ ಹಾಕ್ಕೊಳ್ಳಿ. ಬಟ್ ಜಾಕೆಟ್ಸ್ನ ಆದಷ್ಟು ಅವಾಯ್ಡ್ ಮಾಡಿ ಇಂಡಿಯಾದಿಂದ ತೊಗೊಂಬರೋಕ್ಕೆ. ಯಾಕೆಂದರೆ ಇಂಡಿಯನ್ ವೆದರ್ಗೆ ತಕ್ಕನಾಗಿ ಜಾಕೆಟ್ಸ್ನ ಅಲ್ಲಿ ಮಾಡಿರ್ತಾರೆ. ಇಲ್ಲಿ U K weather almost nine months ತುಂಬ ಕೋಲ್ಡ್ ಆಗಿರುತ್ತೆ. ಸೊ ಇಲ್ಲಿನ ವೆದರ್ ತಕ್ಕನಾಗೆ ನೀವು ಜಾಕೆಟ್ಗಳನ್ನ ಪರ್ಚೇಸ್ ಮಾಡೋದು ಉತ್ತಮ. ನೀವು ಇಂಡಿಯಾಯಿಂದ ಬರಬೇಕಾದ್ರೆ ಬರೀ ಕೈಯಲ್ಲಿ ಬರೋಕ್ಕಾಗಲ್ಲ, ಯಾಕಂದರೆ ಲ್ಯಾಂಡ್ ಆಗಿದ ತಕ್ಷಣ ನಿಮಗೆ ಚಳಿ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ಒಂದೆರಡು ಜಾಕೆಟ್ನ ಕೊಂಡ್ಕೊಳ್ಳಿ ಅಲ್ಲಿ. ಬಟ್ ಆದಷ್ಟು ಕಮ್ಮಿ ರೇಟಿಂದ ಪರ್ಚೇಸ್ ಮಾಡೋಕ್ಕೆ ಟ್ರೈ ಮಾಡಿ, because ನೀವು ಇಲ್ಲಿ ಬಂದ ಮೇಲೆ ಒಳ್ಳೆ ಜಾಕೆಟ್ನ ಪರ್ಚೇಸ್ ಮಾಡೋದು ಉತ್ತಮ. ಯಾಕಂದರೆ ಇಲ್ಲಿನ ವೆದರ್ ತಕ್ಕನಾಗೆ ಇಲ್ಲಿ ಜಾಕೆಟ್ಗಳನ್ನ ರೆಡಿ ಮಾಡಿರ್ತಾರೆ. ನಿಮಗೆ ಒಂದು ವಾರ್ಮ್ನೆಸ್ನ ಕ್ರಿಯೇಟ್ ಮಾಡೋಕ್ಕೆ ಇಲ್ಲಿ ಜಾಕೆಟ್ಗಳೇ ಉತ್ತಮ. ಇಂಡಿಯನ್ ಜಾಕೆಟ್ಸ್ನ ಆದಷ್ಟು ಅವಾಯ್ಡ್ ಮಾಡಿ, ಇಲ್ಲಿಗೆ ಬಂದೇ ಪರ್ಚೇಸ್ ಮಾಡಿ. ಸೊ ನಿಮಗೆ ವೆಯ್ಟ್ ಕೂಡ ಉಳಿಯುತ್ತೆ. ಆದಷ್ಟು ಇಂಪಾರ್ಟೆಂಟ್ ಐಟಮ್ಸ್ಗಳೇನಿದೆ ಅದನ್ನು ನೀವು ತುಂಬ್ಕೋಬೋದು ಲಗೇಜ್ ಬ್ಯಾಗಲ್ಲಿ.
ಇದು ಬಟ್ಟೆಗಳಿಗೆ ಬಂದರೆ ನೆಕ್ಸ್ಟ್ ಬರೋದೇ ನಿಮ್ಮದು ಫುಡ್ ಐಟಮ್ಸ್. ಫುಡ್ ಐಟಮ್ಸ್ ಏನು ತೊಗೊಂಬರ್ಬೇಕು ಅನ್ನೋದು. ನಿಮಗೆ ಕುಕ್ಕಿಂಗ್ ಮೇಲೆ ತುಂಬ ಇಂಟ್ರೆಸ್ಟ್ ಇದ್ದು ನೀವು ಕುಕ್ ಮಾಡೋಕ್ಕೆ ಬರುತ್ತೆ, ಎಲ್ಲ ಬರುತ್ತೆ ಅನ್ನೋದಾದರೆ ಆದಷ್ಟು ಮಸಾಲ ಐಟಮ್ಗಳನ್ನ ತೊಗೊಂಬನ್ನಿ. Because ನೀವೇ ಇಲ್ಲಿ ಕುಕ್ ಮಾಡ್ಕೊಳ್ಳೋದ್ರಿಂದ ಆ ಮಸಾಲ ಐಟಮ್ ತುಂಬ ಉಪಯೋಗ ಆಗುತ್ತೆ. ಇಲ್ಲಿ ಸಿಗಲ್ಲ ಅಂತ ಅಲ್ಲ, ಬಟ್ ಪ್ರೈಸ್ ವೇರಿಯೇಷನ್ ತುಂಬ ಇದೆ. ಎನಿವೇಸ್ ನೀವು ಅಲ್ಲಿಂದ ಫ್ಲೈ ಮಾಡ್ತಾ ಇದ್ದೀರಾ, ನಿಮಗೆ ಬ್ಯಾಗೇಜ್ ಅಲೋವೆನ್ಸ್ ಇದೆ, ಆದಷ್ಟು ತೊಗೊಂಬರೋಕ್ಕೆ ಟ್ರೈ ಮಾಡಿ. ಸೊ ನೀವು ಒಂದು ಎರಡು ಮೂರು ತಿಂಗಳು ಸಸ್ಟೈನ್ ಆಗ್ಬೋದು ಈಸಿಯಾಗಿ, ಇಲ್ಲಿ ಪರ್ಚೇಸ್ ಮಾಡೋ ಅವಶ್ಯಕತೆ ಬರಲ್ಲ. ರೆಡಿ ಟು ಈಟ್ ಅಂತ ಫುಡ್ಸ್ ಬರುತ್ತಲ್ವ, ಈ ನೂಡಲ್ಸ್ ಆಗಿರ್ಬೋದು ಅಥವಾ ಸೂಪ್ಗಳಾಗಿರ್ಬೋದು, ಇದೆಲ್ಲ ಖಂಡಿತ ತೊಗೊಂಬರ್ಬೋದು. ಅದು ನಿಮ್ಮ ನಿಮ್ಮ ಇಂಟ್ರೆಸ್ಟಿಗೆ ಬಿಟ್ಟಿದ್ದು. ಹೇಳ್ದಾಗೆ ಅಡುಗೆ ಮಾಡೋಕ್ಕೆ ಬಂದರೆ ಇಲ್ಲಿ ಬಂದಮೇಲೆ ಆಬ್ವಿಯಸ್ಲಿ ಕಲ್ತ್ಕೊತೀರ ಅಡುಗೆ ಮಾಡೋದನ್ನ. ಬಂದ ತಕ್ಷಣ ಟೆನ್ಷನ್ ಬೇಡ ಅನ್ನೋದಾದರೆ ನೀವು ಆದಷ್ಟು ರೆಡಿ ಟು ಈಟ್ ಫುಡ್ಗಳನ್ನ ಪ್ಯಾಕ್ ಮಾಡಿ ತೊಗೊಂಬನ್ನಿ. ಆಮೇಲೆ ಮೆಡಿಸನ್ಗಳನ್ನ ಮರಿಲೇಬೇಡಿ. ಮೆಡಿಸನ್ ಅಂತೂ ಬೇಕೇ ಬೇಕು. Because paracetamol ಎಲ್ಲ ಇಲ್ಲೆಲ್ಲ ಸಿಗುತ್ತೆ, ಚಿಕ್ಕ ಚಿಕ್ಕ ಪುಟ್ಟ ಈ ಜ್ವರ ಎಲ್ಲ ಬಂದರೆ ಆಫ್ ಕೌಂಟರ್ ನಿಮಗೆ ಸಿಗ್ಬಿಡುತ್ತೆ ಬೇರೆ. ಬಟ್ ಬೇರೆ ಯಾವುದಾದ್ರು ನಿಮಗೆ ಮೆಡಿಸಿನ್ಸ್, ಪ್ರಿಸ್ಕ್ರಿಪ್ಷನ್ಸ್ ಮೆಡಿಸಿನ್ಸ್ ಇದ್ದರೆ ತೊಗೊಂಬನ್ನಿ. Because ಇಲ್ಲಿ ವಿತೌಟ್ ಪ್ರಿಸ್ಕ್ರಿಪ್ಷನ್ ನಿಮಗೆ ಯಾವುದೇ ಮೆಡಿಸಿನ್ಸ್ ಸಿಗೋದಿಲ್ಲ. ಸೊ ಆದಷ್ಟು ಮೆಡಿಸಿನ್ಗಳು ನಿಮ್ಗೆ ಯಾವ್ದು ಪ್ರಿಸ್ಕ್ರೈಬ್ ಮಾಡಿದ್ದಾರೆ ಆ ಮೆಡಿಸಿನ್ಸ್ನ ನೀವು ಲಗೇಜ್ ಬ್ಯಾಗಲ್ಲಿ ಹಾಕ್ಕೊಂಡು ತೊಗೊಂಬನ್ನಿ. ಕ್ಯಾಬಿನ್ ಬ್ಯಾಗಲ್ಲಿ ಹಾಕೊ ಕ್ಯಾಬಿನ್ ಬ್ಯಾಗಲ್ಲಿ ಹಾಕ್ಕೊಂಬರ್ಬೇಡಿ, ಲಗೇಜಲ್ಲಿ ಹಾಕ್ಕೊಂಡು ತೊಗೊಂಬನ್ನಿ. So medicines is also very important. Next ಕೇಳೋ ಪ್ರಶ್ನೆನೇ ಕೆಲವರು ಪರ್ಫ್ಯೂಮ್ಸ್ ಮತ್ತು ಡಿಯೋಡ್ರೆಂಟ್ಸ್ ಎಲ್ಲ ತೊಗೊಂಬರ್ಬೋದಾ ಅಂತ. ಆಬ್ವಿಯಸ್ಲಿ ತೊಗೊಂಬರ್ಬೋದು, ನಿಮ್ಮನ್ನ ಯಾರು ಸ್ಟಾಪ್ ಮಾಡ್ತಾರೆ. ಬಟ್ ಅದೆಲ್ಲ ಲಗೇಜ್ ಬ್ಯಾಗ್ ಹೋಗಬೇಕು, ಕ್ಯಾಬಿನ್ ಬ್ಯಾಗೇಜಲ್ಲಿ ಹಾಕ್ಕೋಬೇಡಿ. Because ಅದಕ್ಕೆ ಒಂದು ಲಿಮಿಟ್ ಏನೋ ಇದೆ, if I'm not wrong some hundred M L ಒಳಗಡೆ ಇರಬೇಕು ಅಂತ ಏನೋ ಇದೆ. ಅದೆಲ್ಲ ರಿಸ್ಕ್ ಬೇಡ. Because expensive perfumes ಆದರೆ ಜಾಸ್ತಿ ಇದ್ದರೆ ಎಮ್ ಎಲ್ ಬಿಸಾಕ್ಬಿಡ್ತಾರೆ ಅಲ್ಲೇ, ನಿಮ್ಗೆ ಸಿಗೋದೇ ಇಲ್ಲ, ದುಡ್ಡೆಲ್ಲ ವೇಸ್ಟ್ ಆಗುತ್ತೆ. ಬಟ್ ನಾನೇನು ಹೇಳೋದು ಅಂದರೆ ಎಲ್ಲ ಎಕ್ಸ್ಪೆನ್ಸಿವ್ ಪರ್ಫ್ಯೂಮ್ಸ್ನ ಇಲ್ಲಿಂದ ಇಂಡಿಯಾಗೆ ಎಕ್ಸ್ಪೋರ್ಟ್ ಮಾಡ್ತಾರೆ, ನೀವು ಏನಕ್ಕೆ ಅಲ್ಲಿ ಪರ್ಚೇಸ್ ಮಾಡ್ತೀರಾ? ಇಲ್ಲಿ ಬನ್ನಿ, ಆರಾಮಾಗಿ ಏನು ಬೇಕೋ ತೊಗೊಳ್ಳಿ. ಎಲ್ಲ ಅಲ್ಲಿಂದನೇ ತುಂಬ್ಕೊಂಬಂದು ಗುಡ್ಡೆ ಹಾಕೊಂಡು ದುಡ್ಡೆಲ್ಲ ವೇಸ್ಟ್ ಮಾಡ್ಕೊಂಬರ್ಬೇಡಿ. ಇಲ್ಲಿ ಬಂದಮೇಲೆ ನೀವು ಪರ್ಚೇಸ್ ಮಾಡ್ಬೋದು. ಬಟ್ ಇಂಡಿಯಾಯಿಂದ ಬರಬೇಕಾದ್ರೆ ನೀವು ನಿಮಗೆ ಮಸ್ಟ್ ಇದು ಬೇಕೇ ಬೇಕು ನನಗೆ, ನಾನು ಯು ಕೆಗೆ ಹೋದಾಗ ಇದಿಲ್ಲ ಅಂದರೆ ನನಗೆ ಸರ್ವೈವ್ ಆಗೋಕ್ಕಾಗಲ್ಲ ಅನ್ನೋ ಐಟಮ್ಗಳೇನಿದೆ ಅದನ್ನು ಮಾತ್ರ ತೊಗೊಂಬನ್ನಿ. ಅನವಶ್ಯಕವಾಗಿ ಬೇಡದೇ ಇರೋ ಪದಾರ್ಥಗಳನ್ನ ಪರ್ಚೇಸ್ ಮಾಡಿ ಲಗೇಜ್ ಇನ್ಕ್ರೀಸ್ ಮಾಡಿಕೊಂಡು ಇಲ್ಲಿಗೆ ಬಂದು ಏರ್ಪೋರ್ಟಲ್ಲಿ ಒದ್ದಾಡಿ ನಿಮ್ಮ ರೂಮ್ಗೆ ಹೋಗೋ ತನಕ ಆ ಕಷ್ಟ ಮಾತ್ರ ಪಡಬೇಡಿ. ಆರಾಮಾಗಿ ಲೈಟ್ ವೆಯ್ಟಾಗಿ ಬನ್ನಿ, ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡು ಆಮೇಲೆ ಮತ್ತೆ ಇಲ್ಲಿಗೆ ಬಂದಮೇಲೆ ಆರಾಮಾಗಿ ಡಿಸೈಡ್ ಮಾಡಿ ಏನು ಬೇಕು ಏನು ಬೇಡ ಅಂತ. ಕೆಲವರು ಬೆಡ್ಶೀಟ್ ಎಲ್ಲ ತೊಗೊಂಬಂದು ಬೆಡ್ ಸ್ಪ್ರೆಡ್ಡು ಬೆಡ್ಶೀಟ್ ಎಲ್ಲ ತೊಗೊಂಬಂದ್ಬಿಡ್ತಾರೆ ಇಂಡಿಯಾಯಿಂದ, ಅವಶ್ಯಕತೆ ಇಲ್ಲ. ಪ್ರೈಮಾರ್ಕ್ ಅಂತ ಒಂದು ಸ್ಟೋರ್ ಇದೆ, ಅದು ಒಂಥರ ಡಿ ಮಾರ್ಟ್ ಥರ ಅಂತ ಅಂದ್ಕೊಳ್ಳಿ, ಇಂಡಿಯಾಲಿರೋ ಡಿ ಮಾರ್ಟ್ ಅಥವಾ ಬಿಗ್ ಬಜಾರ್ ಥರ ಅಂತ ಅಂದ್ಕೊಳ್ಳಿ. ಈಗ ರೀಸನಬಲ್ ಪ್ರೈಸಲ್ಲಿ ನಿಮ್ಗೆ ಏನು ಬೇಕು ಎಲ್ಲ ಸಿಗುತ್ತೆ. ಸೊ ಬೆಡ್ ಸ್ಪ್ರೆಡ್ಡು, ಈ ಬೆಡ್ಶೀಟ್ಸು, ಬಟ್ಟೆಗಳಾಗಿರ್ಬೋದು ಮನೇಲಿ ಹಾಕ್ಕೊಳ್ಳೋಕ್ಕೆ, ಸೊ ಎಲ್ಲ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. ಇಲ್ಲಿ ಬಂದು ತೊಗೋಬೋದು ನೀವು, ಅಲ್ಲಿಂದನೇ ತೊಗೊಂಬರ್ಬೇಕು, ಇಂಡಿಯಾಲಿ ಮಾತ್ರ ಚೀಪಾಗಿ ಸಿಗುತ್ತೆ ಅನ್ನೋ ಒಂದು ಮಿಸ್ಕನ್ಸೆಪ್ಷನ್ ಬೇಡ.
ಹವೆವರ್, ಅದು ಎಂಡ್ ಆಫ್ the day ಅದು ನಿಮ್ಮ ಒಂದು ಫೈನಲ್ ಡಿಸಿಷನ್. ಬಟ್ ನನ್ನ ಒಂದು ಒಪಿನಿಯನ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ ಅಷ್ಟೇ. ಮೇಯ್ನ್ಲಿ ಕಾಫಿ, ಟೀ ಕುಡಿಯೋಕೆ ಅಭ್ಯಾಸ ಇದ್ದರೆ ಒಂದು ಎರಡು ಮೂರು ಬಾಕ್ಸ್ ಅಂತೂ ತೊಗೊಂಬಂದ್ಬಿಡಿ. ಪ್ಯಾಕೆಟ್ಸ್ ಬರುತ್ತೆ ಅಲ್ವಾ, ಒಂದು ಅರ್ಧ ಕೆ ಜಿ, ಒಂದೊಂದು ಕೆ ಜಿದು ತಾಜ್ ಮಹಲ್ ಅಥವಾ ರೆಡ್ ಲೇಬಲ್ ಅಥವಾ ಗ್ರೀನ್ ಲೇಬಲ್, ಯಾವ್ಯಾವ ಪ್ಯಾಕೆಟ್ಸ್ ಇದೆ ಒಂದು ಎರಡು ಮೂರು ಎತ್ಕೊಂಬನ್ನಿ. Because ಇಲ್ಲಿ ಆ ರೇಟ್ ಒಂದು ನಮ್ಮ ಇಂಡಿಯಾಲಿ ಒಂದು ಪ್ಯಾಕೆಟ್ ಒಂದು two fifty three hundred rupees ಇದೆ ಅಂತ ಅಂದ್ಕೊಳ್ಳೋಣ ಫಾರ್ ಎಕ್ಸಾಂಪಲ್. ಇಲ್ಲಿ ಅದೇ ಬಾಕ್ಸ್ಗೆ ಫೈವ್ ಪೌಂಡ್ ಸಿಕ್ಸ್ ಪೌಂಡ್ಸ್ ಅಂದರೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ತನಕ ಹೋಗುತ್ತೆ. ಸೊ ನೀವು ಎರಡು ಮೂರು ಪ್ಯಾಕೆಟ್ ತೊಗೊಂಬಂದ್ಬಿಡಿ, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಆರಾಮಾಗಿ ಸಸ್ಟೈನ್ ಆಗ್ಬೋದು. ನಾನು ದುಡ್ಡು ಉಳಿಸೋ ಟೆಕ್ನಿಕ್ ಹೇಳ್ಕೊಡ್ತಾ ಇದ್ದೀನಿ, ಇವನೇನು ಗುರು ಎಲ್ಲ ಅದು ತೊಗೊಂಬ ಇದು ತಗೋ ಕಾಫಿ ಪೌಡ್ರ್ ತೊಗೊಂಬ ಅಂತಲೇ ಅಂದ್ಕೊಂಬೇಡಿ. ಇಲ್ಲಿಗೆ ಬಂದಮೇಲೆ ಸ್ಟೂಡೆಂಟಾಗಿ ಬಂದಾಗ ನೀವು ಕೆಲವೊಂದು ಪದಾರ್ಥಗಳನ್ನ ನೋಡಿದಾಗ ಥೋ ಇದೇನು ಗುರು ಇಷ್ಟೊಂದು ಕಾಸ್ಟ್ಲಿ ಇದೆ ಐಟಮು, ನಮ್ಮೂರಲ್ಲಿ ಬರೀ ಈ ಥರ ಈ ರೇಟಿಗೆ ಮೂರು ಪ್ಯಾಕೆಟ್ ಬರುತ್ತೆ, ನಾಲ್ಕು ಪ್ಯಾಕೆಟ್ ಬರುತ್ತೆ ಅಂತ ಬಂದ ಮೇಲೆ ಯೋಚನೆ ಮಾಡೋ ಬದಲು ಬರ್ತಾ ಒಂದು ಎರಡು ಮೂರು ಪ್ಯಾಕೆಟ್ ಎಟ್ಕೊ ಎತ್ಕೊಂಬನ್ನಿ. ಸೊ ನಿಮಗೊಂದು ಮೂರು ತಿಂಗಳು ಸೇವ್ ಆಗುತ್ತೆ, ಆರಾಮಾಗಿ ಸಸ್ಟೈನ್ ಆಗ್ಬೋದು. ನೀವು ದುಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಅವೆಲ್ಲ ಯಾವ ಲೆಕ್ಕನೂ ಅಲ್ಲ. ಬಟ್ ನೀವು ಸ್ಟೂಡೆಂಟ್ ಆಗಿ ಬಂದಾಗ ಪ್ರತಿಯೊಂದು ಪೌಂಡ್ ಕೂಡ ಕೌಂಟ್ ಆಗುತ್ತೆ, ಪ್ರತಿಯೊಂದು ರೂಪಾಯಿ ಕೂಡ ಮ್ಯಾಟ್ರ್ ಆಗುತ್ತೆ. ಅದಕ್ಕೋಸ್ಕರ ಈ ಮಾತು ಹೇಳ್ತಾ ಇದ್ದೀನಿ. ಈ ಪಾಸ್ಪೋರ್ಟ್ ಸೈಜ್ ಫೋಟೋ ಏನು ಬರುತ್ತೆ, ಇದನ್ನು ಇಂಡಿಯಾಯಿಂದ ತೊಗೊಂಬರೋಕ್ಕೆ ಪ್ರಯತ್ನ ಪಡಿ, ಪ್ರಯತ್ನ ಪಡಿ ಎಲ್ಲ ತೊಗೊಂಬನ್ನಿ ಅಂತ ಹೇಳ್ತೀನಿ. ಇಲ್ಲಿ ಸಿಗಲ್ಲ ಅಂತಲ್ಲ, ಇಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ನಿಮ್ಮ ಫೋಟೋಸ್ ತೊಗೋಬೇಕಂದ್ರೆ ಪಾಸ್ಪೋರ್ಟ್ ಸೈಜ್ ಫೋಟೋಸ್. ಸೊ ಒಂದು ಇಪ್ಪತ್ತು ಇಪ್ಪತ್ತೈದು ಕಾಪಿ ಎತ್ಕೊಂಬಂದ್ಬಿಡಿ. Because Indian passport size photo ಏನಿದೆ ಯು ಕೆಗೂ ಅದಕ್ಕೂ ಡೈಮೆನ್ಷನ್ಸ್ ಸೈಜ್ ಏನಿದೆ ಅದು ತುಂಬ ಡಿಫ್ರೆನ್ಸ್ ಇದೆ. ಸೊ ನೀವು ಸ್ಟುಡಿಯೋಗೆ ಹೋದಾಗ ನೀವು ಅವ್ರಿಗೆ ಹೇಳಿ U K size passport size photo ಬೇಕು ಅಂತ. ಸೊ ಅವ್ರು ನಿಮಗೆ ಡೈಮೆನ್ಷನ್ ಚೇಂಜ್ ಮಾಡಿ ಫೋಟೋಸ್ನ ಪ್ರಿಂಟ್ ಮಾಡಿ ಕೊಡ್ತಾರೆ. ಒಂದು ಇಪ್ಪತ್ತು ಇಪ್ಪತ್ತೈದು ಕಾಪಿ ಎತ್ಕೊಂಬನ್ನಿ. ನನಗೆ ಇವತ್ತು ತನಕ ಯಾವುದಕ್ಕೂ ಉಪಯೋಗ ಆಗಿಲ್ಲ. ಒಂದು ಎರಡು ಸಲ ಯೂಸ್ ಮಾಡಿದ್ದೀನಿ. ಒಂದು ಸಲ ಪ್ರಾವಿಷನಲ್ ಡ್ರೈವಿಂಗ್ ಲೈಸೆನ್ಸ್ ಅಪ್ಲೈ ಮಾಡಬೇಕಾದ್ರೆ, ಇನ್ನೊಂದು ಸಲ ಯಾವುದೋ ವೀಸಾ ಅಪ್ಲೈ ಮಾಡ್ಬೇಕಾದ್ರೆ ಶೆಂಗನ್ ಕಂಟ್ರಿಗೆ ಯೂಸ್ ಮಾಡಿದ ನೆನಪು ಅಷ್ಟೇ. ಮೂರು ವರ್ಷದಲ್ಲಿ ಎರಡೇ ಎರಡು ಸಲ ಯೂಸ್ ಮಾಡಿರೋದು. ಬಟ್ ಸೇಫರ್ ಸೈಡ್ಗೆ ಇಟ್ಕೊಂಬಂದಿರಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಎಲ್ಲರಿಗೂ. ಯಾರ್ಯಾರು ಬರ್ತಾ ಇದ್ದೀರಾ ಈ ಸೆಪ್ಟೆಂಬರ್ ಇಂಟೇಕ್ ಅಥವಾ ನೆಕ್ಸ್ಟ್ ಜಾನ್ ಇಂಟೇಕ್, ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. Stay tuned, have a great day, bye.